ಆಸ್ಟ್ರೇಲಿಯಾ ಕಥೆಯಂತೂ ಮುಗೀತು. ಈಗ ಮುಂದಿನ ಗುರಿ ಇಂಗ್ಲೆಂಡ್ ತಂಡವನ್ನು ಸೋಲಿಸುವುದು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತಗಳು. ಹೌದು, ನೀವು ಕೇಳ್ತಾ ಇರೋದು ಸತ್ಯವಾಗಿದೆ. ಸೂಪರ್ 8ನಲ್ಲಿ ಆಸ್ಟ್ರೇಲಿಯಾವನ್ನು ಸೋಲಿಸುವುದರ ಮುಖಾಂತರ ನಮ್ಮ ಸೋಲಿನ ಒಂದು ಸೇಡನ್ನು ತೀರಿಸಿಕೊಂಡಿದ್ದಾಗಿದೆ. ಈಗ ಉಳಿದಿರೋದು ಇಂಗ್ಲೆಂಡ್ ಮಾತ್ರ. ಕಳೆದ ವರ್ಲ್ಡ್ ಕಪ್ನಲ್ಲಿ 10 ವಿಕೆಟ್ಗಳಿಂದ ಸೋಲಿಸಿತ್ತು ನಮ್ಮನ್ನು ಇಂಗ್ಲೆಂಡ್ ತಂಡವು. ಹೀಗಾಗಿ ಅದರ ಸೇಡನ್ನು ತೀರಿಸಿಕೊಳ್ಳುವ ಒಂದು ಸರದಿ ನಮ್ಮದಾಗಿದೆ. ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವೆ ಸೆಮಿಫೈನಲ್ ಪಂದ್ಯ 27ನೇ ದಿನಾಂಕದಂದು ನಡೆಯಲಿದೆ. ಇನ್ನೊಂದು ಆಶ್ಚರ್ಯದ ಸಂಗತಿ ಏನಪ್ಪ ಅಂತಂದರೆ, ಒಂದು ವೇಳೆ ಮಳೆ ಏನಾದರೂ ಅಲ್ಲಿ ಬಂದರೆ ಅಂತಹ ಸಂದರ್ಭದಲ್ಲಿ ಇಂಗ್ಲೆಂಡ್ ತಂಡವನ್ನು ಟಾಟಾ ಬಾಯ್ ಬಾಯ್ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದೊದಗ್ತದೆ. ನಾವು ಆಟೋಮೆಟಿಕ್ಕಾಗಿ ಫೈನಲನ್ನು ತಲುಪ್ತೀವಿ. ಆದರೆ ನಮಗೆ ಬೇಕಾಗಿರುವುದು ಡೈರೆಕ್ಟ್ ಫೈನಲ್ನ ಟಿಕೆಟ್ ಅಲ್ಲ, ನಮಗೆ ಬೇಕಾಗಿರೋದು ಆಟದ ಮುಖಾಂತರ ಗೆದ್ದು ಟಾಟಾ ಬಾಯ್ ಬಾಯ್ ಮಾಡ್ತಕ್ಕಂಥದ್ದು. ಆ ಸೋಲಿನ ಸೇಡನ್ನು ತೀರಿಸಿಕೊಳ್ಳಬೇಕಾಗಿದೆ. ಭಾರತಕ್ಕೆ ನವಂಬರ್ ತಿಂಗಳು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ನವಂಬರ್ 10ನೇ ತಾರೀಕಿನಂದು ನಾವು ಇಂಗ್ಲೆಂಡ್ ತಂಡದೊಂದಿಗೆ 10 ವಿಕೆಟ್ಗಳ ಸೋಲನ್ನು ಅನುಭವಿಸಿದ್ದೆವು. ಅದಾದ ನಂತರ ನವಂಬರ್ 19ನೇ ತಾರೀಕಿನಂದು ನಾವು ಆಸ್ಟ್ರೇಲಿಯಾದೊಂದಿಗೆ ಸೋಲನ್ನು ಅಪ್ಕೊಳ್ತೇವೆ. ಈಗ ನವಂಬರ್ 19ರ ಸೇಡನ್ನು ತೀರಿಸಿಕೊಂಡಿದ್ದಾಗಿದೆ. ಈಗ ಉಳಿದಿರೋದು ನವಂಬರ್ 10ರ ಸೇಡು. ಕಳೆದ ಪಂದ್ಯದಲ್ಲಿ 169 ರನ್ಗಳನ್ನು ಭಾರತ ಮಾಡ್ತದೆ. ಆ 169 ರನ್ಗಳನ್ನು, 169 ರನ್ಗಳನ್ನು ಟಾರ್ಗೆಟ್ ಚೇಸ್ ಮಾಡ್ತಾ ಮಾಡ್ತಾ ಬಟ್ಲರ್ ಮತ್ತು ಅಲೆಕ್ಸ್ ಹೇಲ್ಸ್ ಅವರು ಇಬ್ಬರು ಮಂದಿ ಕೂಡ್ಕೊಂಡು ಎಷ್ಟು ಅದ್ಭುತವಾಗಿ ಬ್ಯಾಟಿಂಗನ್ನು ಮಾಡ್ತಾರೆ ಅಂದರೆ, ಒಂದು ವಿಕೆಟ್ ಕಳೆದುಕೊಳ್ಳಲಾರ್ದೇ 169 ರನ್ಗಳ ಒಂದು ದೊಡ್ಡ ಆಘಾತವನ್ನು ನಮಗೆ ನೀಡ್ತಾರೆ. ಅಂತಹದೊಂದು ಕೆಟ್ಟ ಹೊಡೆತ ನಮಗೆ ಇಲ್ಲಿ ತನಕ T20 world ಕಪ್ನಲ್ಲಿ ಎಂದೂ ಕೂಡ ಆಗಿರಲಿಲ್ಲ. ಆದರೆ ಈ ಒಂದು ವರ್ಲ್ಡ್ ಕಪ್ಪಿನ ಕಥೆಯೇ ಬೇರೆಯಾಗಿದೆ. ಇಲ್ಲಿ ಪ್ರತಿಯೊಂದು ಪಂದ್ಯವನ್ನು ನಾವು ಅದ್ಭುತವಾಗಿ ಆಡಿದ್ದೇವೆ. ಪ್ರತಿಯೊಂದು ಪಂದ್ಯದಲ್ಲಿ ಯಾವ ರೀತಿಯಾಗಿ USA ಆಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಬಾಲರ್ಗಳ ಪಿಚ್ ಆಗಿತ್ತು, ಅಂಥದ್ರಲ್ಲಿ ನಮ್ಮ ಬಾಲರ್ಗಳು ಅದ್ಭುತವಾದ ಪ್ರದರ್ಶನವನ್ನು ನೀಡಿದ್ದರು. ಯಾವಾಗ ವೆಸ್ಟ್ ಇಂಡೀಸ್ ಶಿಫ್ಟ್ ಆಗ್ತದೆ ಅಂತಹ ಸಂದರ್ಭದಲ್ಲಿ ಸ್ಪಿನ್ನರ್ಗಳು ಕೂಡ ತಮ್ಮ ಹಿಡಿತವನ್ನು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದ್ಭುತವಾದ ಬ್ಯಾಟಿಂಗಲ್ಲಿ ನಮ್ಮ ರೋಹಿತ್ ಶರ್ಮಾ ಅವರಿದ್ದಾರೆ. ಇನ್ನು ಮಿಡಲ್ ಆರ್ಡರ್ಗೆ ಬಂದಾಗ ಪಂತ್ ಅವರು ತಮ್ಮ ಆಟವನ್ನು ಆಡ್ತಾ ಇದ್ದಾರೆ. ಜೊತೆಗೆ ಹಾರ್ದಿಕ್ ಪಾಂಡ್ಯ ಅವರು ಆಲ್ರೌಂಡರ್ ಶ್ರೇಷ್ಠವಾದ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ಬಾಲಿಂಗ್ ವಿಭಾಗವಂತೂ ಹೇಳುವುದೇ ಇಲ್ಲ, ಅಷ್ಟು ಅದ್ಭುತವಾದ ಪ್ರದರ್ಶನವನ್ನು ಬಾಲಿಂಗ್ ವಿಭಾಗ ನೀಡ್ತಾ ಇದೆ. ಇಲ್ಲಿ ತನಕ ಒಂದು ಪಂದ್ಯ ಕೂಡ ಸೋಲದೇನೆ ನಾವು ಸೆಮಿಫೈನಲ್ಗೆ ಎಂಟ್ರಿಯನ್ನು ಕೊಟ್ಟಿದ್ದೇವೆ. ಇನ್ನೊಂದು ಕಡೆ ಇಂಗ್ಲೆಂಡ್ ತಂಡವು ಸೌತ್ ಆಫ್ರಿಕಾದೊಂದಿಗೆ ಒಂದು ಪಂದ್ಯವನ್ನು ಸೋಲ್ತದೆ. ಏಳುತ್ತಾ ಬೀಳುತ್ತಾ ಇಲ್ಲಿ ಬಂದು ಸೆಮಿಫೈನಲ್ನ ಪ್ರವೇಶವನ್ನು ಪಡೀತದೆ. ಹೀಗಾಗಿ ನಮ್ಮ ಗುರಿ ಏನಿದ್ರೂ ಕೂಡ ಒಂದು ಶ್ರೇಷ್ಠವಾದ ಪ್ರದರ್ಶನವನ್ನು ಕೊಡ್ತಾ ಆ ಹಳೆಯ ಸೇಡನ್ನು ತೀರಿಸಿಕೊಳ್ಳುವತ್ತ ಗಮನ ಹರಿಸಬೇಕಾಗಿದೆ. ಈಗ ನಮಗೆ ಬೇಕಾಗಿರೋದು ನಮ್ಮ ಅದ್ಭುತ ಆಟಗಾರ ವಿರಾಟ್ ಕೊಹ್ಲಿಯವರು ಫಾರ್ಮ್ನಲ್ಲಿ ಬರ್ತಕ್ಕಂಥದ್ದು. ಅವರೇನಾದರೂ ಫಾರ್ಮ್ಗೆ ಬಂದುಬಿಟ್ರೆ ನಮ್ಮ ತಂಡವನ್ನು ತಡೆಯುವವರು ಯಾರೂ ಕೂಡ ಇಲ್ಲ. ಅದ್ಭುತವಾದ ಪ್ರದರ್ಶನ ಬಂದುಬಿಟ್ರೆ ಎಲ್ಲ ಬ್ಯಾಟ್ಸ್ಮನ್ಗಳು ಓಪನಿಂಗ್ ಸ್ಲಾಟ್ ಕೂಡ ಅದ್ಭುತವಾಗಿ ತುಂಬಿಕೊಂಡು ಬಿಡುತ್ತದೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಅದಾದ ನಂತರ ಪಂತ್, ಅದಾದ ನಂತರ ಸೂರ್ಯಕುಮಾರ್ ಯಾದವ್, ಅಲ್ಲಿಂದ ಮತ್ತೆ ಹಾರ್ದಿಕ್ ಪಾಂಡ್ಯ, ಶುಭಮ್ ದುಬೆ. ಆ ದುಬೇಜಿಯವರು ಫಾರ್ಮ್ಗೆ ಬರಬೇಕಾಗಿದೆ. ಯಾಕಂತಂದರೆ ವೆಸ್ಟ್ ಇಂಡೀಸ್ ಪಿಚ್ನಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಪಿಚ್ಗಳಾಗಿದ್ದಾವೆ, ರನ್ಗಳ ಹೊಳೆ ಹರಿತದೆ. ಅಂಥ ಸಂದರ್ಭದಲ್ಲಿ ಅವರು ಫಾರ್ಮ್ಗೆ ಬರಬೇಕಾಗ್ತದೆ. ಅಲ್ಲಿ ಅದರಿಂದ ಮುಂದೆ ನಾವು ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಬಾಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಅದ್ಭುತವಾದ ಆಸ್ಟ್ರೇಲಿಯಾ ಜೊತೆಗಿನ ಪಂದ್ಯದಲ್ಲಿ ಆ ಪಂದ್ಯವನ್ನು ಗೆಲ್ಲಬೇಕಾಗಿತ್ತಂತಂದರೆ ಇವರಿಬ್ಬರ ಒಂದು ಜುಗಲ್ಬಂದಿ ಬಹಳ ಕೆಲಸವನ್ನು ಮಾಡುತ್ತದೆ. ಹೀಗಾಗಿ ಆ ಪಂದ್ಯವನ್ನು ನಾವು ಗೆದ್ಕೊಳ್ತೀವಿ. ಈ ಪಂದ್ಯದಲ್ಲಿಯೂ ಕೂಡ ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್, ಅದರೊಂದಿಗೆ ಅರ್ಷದೀಪ್ ಸಿಂಗ್ ಮತ್ತು ನಮ್ಮ ಅದ್ಭುತ ಬಾಲರ್ ಕಿಂಗ್ ಅಂತ ತಿಳ್ಕೊಂಡು ಜಸ್ಪ್ರೀತ್ ಬುಮ್ರಾ ಇವರು ಕೂಡ ಇನ್ನಷ್ಟು ಚೆನ್ನಾಗಿ ಉತ್ತಮವಾಗಿ ಬಾಲಿಂಗನ್ನು ಮಾಡ್ತಾ, ಯಾವ ರೀತಿಯಾಗಿ 2007ರಲ್ಲಿ ನಾವು ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡನ್ನು ಸೋಲಿಸಿ ಫೈನಲನ್ನು ಗೆದ್ದುಕೊಂಡಿದ್ವಿ, ಯಾವ ರೀತಿಯಾಗಿ ನಾವು 2011ರ ವರ್ಲ್ಡ್ ಕಪ್ನಲ್ಲಿ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾನ ಸೋಲಿಸಿದ್ವಿ, ಈ ವರ್ಲ್ಡ್ ಕಪ್ಪಲ್ಲಿ ಈಗ ಆಸ್ಟ್ರೇಲಿಯಾನ ಸೋಲಿಸಿದ್ದಾಗಿದೆ. ಈಗ ಮುಂದಿನ ಗುರಿ ಇಂಗ್ಲೆಂಡ್. ಇಂಗ್ಲೆಂಡನ್ನು ಸೋಲಿಸಿದವಪ್ಪ ಅಂತಂದರೆ ಕಪ್ ನಮ್ಮದೇ ಆಗಿಬಿಡುತ್ತೆ. ಹೀಗಾಗಿ ನಾವು ನಮ್ಮೆಲ್ಲ ತಂಡದ ಆಟಗಾರರಿಗೆ ಶುಭಾಶಯಗಳನ್ನು ಕೋರೋಣ. ಸೆಮಿಫೈನಲ್ ಪಂದ್ಯವನ್ನು ಗೆದ್ದುಕೊಂಡು ಕಪ್ಪನ್ನು ಗೆದ್ದುಕೊಳ್ಳಿ ಅಂತ.